ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕೋಲಾರ ಟೊಮೊಟೊ ಮಾರ್ಕೆಟ್ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ನೋಡೋಣ ಬನ್ನಿ. ನಾವು ಹಾಕೋ ರೇಟ್ಗಳು KNN ಮಂಡಿ ರೇಟ್ಗಳು ಮಾತಾಡೋದು. ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ. ಈ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಹೋಗಿ ಜಾಯ್ನ್ ಆಗಿ, ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ.
ನೋಡೋ ಮನೆ ಕೋಲಾರ ಟೊಮಾಟೊ ಮಾರ್ಕೆಟ್ ಇವತ್ತಿನ ಬೆಲೆಗಿಂತ ನಿನ್ನೆಗಿಂತ ಟೊಮಾಟೊ ಬೆಲೆ ತೀರಾ ಕಡಿಮೆ ಆಗಿದೆ ಇವತ್ತು, ಕಾಯಿ ಜಾಸ್ತಿ ಬಂದಿರೋ ಕಾರಣ. ನಾಟಿ ಟೊಮಾಟೊ 15 ಕೆಜಿ ಬಾಕ್ಸು KN ಮಂಡಿಯಲ್ಲಿ ತಡ್ಕೋ ಟೊಮಾಟೊ ಮಚ್ಚ ಗೋಳಿಕಾಯ್ದು 15 ಕೆಜಿ ಬಾಕ್ಸು 80 ರೂಪಾಯಿಂದ 150 ರೂಪಾಯಿ ಹೋಗಿದೆ. Second quality tomato medium size quality ಇದು. ಕೊನೆಯಲ್ಲಿ ಒಂದು ವಿಡಿಯೋ ಬರುತ್ತೆ, ಲಿಂಕು ದಯವಿಟ್ಟು ಹೋಗಿ ಚೆಕ್ ಮಾಡಿ, ತುಂಬ ಯೂಸ್ ಆಗೋಂಥ ವಿಡಿಯೋ ಮಾಡಿದ್ದೀನಿ ಪುಟ್ಟ ರೈತ ಬಂದು ಯೂಟ್ಯೂಬ್ ಚಾನಲಲ್ಲಿ. 150 ರೂಪಾಯಿಂದ 270 ರೂಪಾಯಿ ಸೆಕೆಂಡ್ ಕ್ವಾಲಿಟಿ ಆಗಿದೆ. ಫಸ್ಟ್ ಕ್ವಾಲಿಟಿ ಟೊಮಾಟೊ ಒಳಗೆ ಶಾಂಪಲ್ಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲಿಟಿ ಅದು 270 ರೂಪಾಯಿಂದ 330 ರೂಪಾಯಿ ಟಾಪ್ ರೇಟ್ ಆಗಿದೆ ಫೈನ್ ಕ್ವಾಲಿಟಿ.
ಚನ್ಮರಿಯಪ್ಪ ಅಂತ, ಮಲ್ಲಸಂದ್ರ ವಿಲೇಜು, ನರಸಾಪುರ ಹೋಬಳಿ, ಕೋಲಾರ ತಾಲೂಕು. ಇದು 53 ದಿವಸ ಗಿಡ ಸರ್ ಇದು.
ಓಕೆ, ಈ ತೋಟಕ್ಕೆ ನೀವು ವಿಲ್ಟ್ಗಾಗಲಿ, ಗ್ರೋತ್ಗಾಗಲಿ ಮತ್ತು ವೈರಸ್ಗೆ, ಅಂಗಮಾರಿಗೆ ಯಾವ ರೀತಿ ನಿರ್ವಹಣೆ, ತೋಟ ನಿರ್ವಹಣೆ ಯಾವ ರೀತಿ ಮಾಡ್ಕೊಂಡಿದ್ದೀರಾ ಸರ್?
ಸರ್, ನಮ್ಮ ಏರಿಯಾ ಅಂತೂ ಟಮಾಟನೇ ಆಗಲ್ಲ, ಟಮಾಟ ಬೆಳೆಯೋಕೆ ಆಗ್ತಾ ಇರಲಿಲ್ಲ. ಅದರಿಂದ ವೈರಿಗ ನಮ್ಮ ಮೊನ್ನೆ ಬೆಳೆನಲ್ಲೇ ಗೊತ್ತಾಯ್ತಿದ್ದು. ಯಾರು ಉಣಿದ ಮೇಲೆ 5 ದಿವಸ ಡ್ರಂಚಿಂಗು ಮಾಡಿದೆ. ಆಮೇಲೆ ವಾರಕ್ಕೆ 10 ದಿವ್ಸಕ್ಕೆ ಒಂದ್ಸರಿ ವೈರಿಗಾನ್ ಮಾಡ್ತಾ ಇದ್ದೀನಿ. ಪ್ಲಾಂಟ್ ವಿಲ್ಲು ಒಂದು ವಾರಕ್ಕೆ ಒಂದ್ಸರಿ ಬಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಬೆಳೆ. ಡ್ರಿಪ್ ಗೊಬ್ಬರ ಅನ್ನೋದು ಯಾವುದು ಬಿಟ್ಟಿಲ್ಲ ನಾನು, ಡ್ರಿಪ್ ಗೊಬ್ಬರನೇ ಬಿಟ್ಟಿಲ್ಲ. ಬೆಳೆ ತುಂಬ ಚೆನ್ನಾಗಿದೆ, ರೋಗಕ್ಕೂ ತಡೆದಿದೆ. ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಬೆಳೆ. ಎಲ್ಲ ಯೂಸ್ ಮಾಡೋದು ವೈರಿ.
ಸೀಡ್ಸು ತಡ್ಕೋ ಟೊಮಾಟೊ ಮಚ್ಚ ಗುಳಿಕಾಯ್ದು 15 ಕೆಜಿ ಬಾಕ್ಸು ತಡ್ಕೋ ಟೊಮಾಟೊ ಮಚ್ಚ ಗುಳಿಕಾಯ್ದು 70 ರೂಪಾಯಿಂದ 120 ರೂಪಾಯಿ ಹೋಗಿದೆ. ಕೊನೆಯಲ್ಲಿ ಒಂದು ವಿಡಿಯೋ ಬರುತ್ತೆ, ದಯವಿಟ್ಟು ಎಲ್ಲ ರೈತರು ನೋಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ. Second quality tomato medium size quality ಅದು 120 ರೂಪಾಯಿಂದ 200 ರೂಪಾಯಿ ಹೋಗಿದೆ. ಫಸ್ಟ್ ಕ್ವಾಲಿಟಿ ಟೊಮಾಟೊ ಒಳಗೆ ಶಾಂಪಲ್ಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲಿಟಿ ಅದು 200 ರೂಪಾಯಿಂದ 250 ರೂಪಾಯಿ ಟಾಪ್ ರೇಟ್ ಆಗಿದೆ ಫೈನ್ ಕ್ವಾಲಿಟಿ. ಟೊಮೊಟೊ ಕಾಯಿ ಜಾಸ್ತಿ ಮಾರ್ಕೆಟ್ಗೆ ಬಂದಿರೋ ಕಾರಣ ಟೊಮೊಟೊ ಬೆಲೆ ಇವತ್ತು ರೇಟ್ ಡೌನ್ ಆಗಿದೆ. ಇಲ್ಲಿ ಒಂದು ವಿಡಿಯೋ ಬರುತ್ತೆ, ದಯವಿಟ್ಟು ಎಲ್ಲ ರೈತರು ನೋಡಿ, ತುಂಬ ಯೂಸ್ ಆಗುತ್ತೆ. ದಯವಿಟ್ಟು ಎಲ್ಲ ರೈತರು ನೋಡಿ, ಕಾಮೆಂಟ್ ಮಾಡಿ, ಫಾಲೋ ಮಾಡಿ. ಪುಟ್ಟ ರೈತ ಬಂದು ಯೂಟ್ಯೂಬ್ ಚಾನಲಲ್ಲಿ ಹೋಗಿ ಚೆಕ್ ಮಾಡಿ, ಫಾಲೋ ಮಾಡಿ. ಜೈ ಜವಾನ್, ಜೈ ಕಿಸಾನ್.